ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ SP Nayak. ನನ್ನ ಪೂರ್ಣ ಹೆಸರು ಪುಟ್ಟ ನಾಯಕ್. ತುಂಬ ಜನಕ್ಕೆ SP Nayak ಯಾರು, ಪುಟ್ಟ ನಾಯಕ್ ಯಾರು ಎನ್ನುವ ಗೊಂದಲ ಇತ್ತು. ಅದಕ್ಕೆ ಇವತ್ತಿಂದ ನಾನು ಪೂರ್ಣ ಹೆಸರನ್ನು ವಿಡಿಯೋ ಮಾಡಬೇಕಾದ್ರೆ ಹೇಳ್ತೇನೆ. ಹಾಗೆಯೇ ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಶುಭೋದಯ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಇವತ್ತೊಂದರೆ ದಿನಾಂಕ 19 ಆಗಸ್ಟ್ 2024, ಸೋಮವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನೀವು ಕೇಳಿರ್ಬೋದು ಅಥವಾ ನೀವು ಕೆಲವೊಬ್ಬರಿಗೆ ಈ ರೀತಿ ಬೈದಿರ್ಬೋದು, ಅವನಿಗೆ ಅಥವಾ ಅವಳಿಗೆ ಕೇವಲ ಅಹಂಕಾರ ಅಷ್ಟೇ ಅಲ್ಲ, ದುರಂಕಾರವೂ ಇದೆ ಅಂತ. ಕೆಲವರು ಅಹಂಕಾರ ಇದೆ ಅಂತ ಬೈತಾರೆ, ಕೆಲವರು ಅಹಂಕಾರ ಅಷ್ಟೇ ಅಲ್ಲ ಅಂತ ಒಂದೆಜ್ಜೆ ಮುಂದೋಗಿ ದುರಂಕಾರವೂ ಇದೆ ಅಂತಲೂ ಬೈತಾರೆ. ನೀವು ಬೈದಿರ್ಬೋದು ಅಥವಾ ಇದನ್ನು ನೀವು ಕೇಳಿಸ್ಕೊಂಡಿರ್ಬೋದು. ಇದರ ವ್ಯತ್ಯಾಸ ಮತ್ತು ಈ ಪದಗಳ ಅರ್ಥ ಏನು ಅಂತ ನಾನು ಹೇಳ್ತೇನೆ. ಅದೇನಪ್ಪ ಅಂದರೆ, ನನ್ನ ಅನುಭವದ ಪ್ರಕಾರ ನಾನು ಎನ್ನುವುದು ಅಹಂಕಾರ, ನಾನೇ ಹೆಚ್ಚು ಎನ್ನುವುದು ದುರಂಕಾರ. ನಾನು ಎನ್ನುವ ಅಹಂಕಾರ ನಮ್ಮ ಮನಸ್ಸನ್ನು ಸುಟ್ಟರೆ, ನಾನೇ ಹೆಚ್ಚು ಎನ್ನುವ ದುರಂಕಾರ ನಮ್ಮ ಜೀವನವನ್ನೇ ಸುಟ್ಟು ಬಿಡುತ್ತದೆ ಅನ್ನುವುದರಲ್ಲಿ ಅನುಮಾನ ಇಲ್ಲ. ಅದಕ್ಕಾಗಿ ನಾವು ಈ ಎರಡು ಪದ ಅಂದರೆ ಈ ಎರಡು ಪದದ ಅಥವಾ ಎರಡು ಸ್ವಭಾವದಿಂದ ದೂರ ಇದ್ದರೆ ನಮ್ಮ ಜೀವನ ಅಲ್ಪ ಮಟ್ಟಿಗಾದರೂ ಚೆನ್ನಾಗಿರುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಆದರೆ ಸಮಾಜದಲ್ಲಿ ಕೆಲವರು ಈ ರೀತಿ ಅಹಂಕಾರ ಮತ್ತು ದುರಹಂಕಾರ ಇರುವ ವ್ಯಕ್ತಿಗಳಿರ್ತಾರೆ. ಅವರು ನಮ್ಮ ಜೊತೆಗೆ ಜಗಳ ಆಡ್ತಾ ಇರ್ತಾರೆ. ಆವಾಗ ನಾವು ಸುಮ್ಮನಿದ್ದರೆ ಒಳ್ಳೆಯದು. ಯಾಕೆ ಅಂತೀರಾ? ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ ಅಂತ. ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ, ಅವರು ಶ್ವಾನನಂತೆ ಬೊಗಳುತ್ತಿರುವಾಗ ನಾವು ಸ್ವಾಮಿಯಂತೆ ನಗು ನಗುತ್ತಾ ಆಶೀರ್ವಾದ ಮಾಡಬೇಕು. ಅವಾಗ ಏನಾಗುತ್ತೆ, ನಾವು ನೆಮ್ಮದಿಯಿಂದ ಸಂತೋಷದಿಂದ ಖುಷಿಯಾಗಿರ್ತೇವೆ, ಅವರು ತಲೆ ಕೆಡಿಸ್ಕೊಂಡು ಇರ್ತಾರೆ. ಹಾಗಾಗಿ ಅವರ ಸರಿಸಮಾನವಾಗಿ ನಾವು ವಾದಕ್ಕೆ ಇಳಿದು ನಮ್ಮ ಮನಃಶಾಂತಿಯನ್ನು ಹಾಳು ಮಾಡಿಕೊಳ್ಳದೆ ನಾವು ಸ್ವಾಮಿಯಂತೆ ಆಶೀರ್ವದಿಸುತ್ತಾ ಮುಗುಳ್ನಗುತ್ತಾ ಸಂತೋಷವಾಗಿ ಇರಬೇಕು ಅನ್ನೋದೇ ನನ್ನ ಕಿವಿ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.